ಅದೆಲ್ಲ ಮುಂದಿನ ದಿನಮಾನದಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಬೇರೆ ಬೇರೆ ಚರ್ಚೆ ಮಾಡ್ತೀವಿ. ಆಮच्या जवळ भांडवल आहे, आम्ही काय ಬಳಿ ತೊಟ್ಕೊಂಡಿಲ್ಲ, ನಾವು ಎಲ್ಲ ನೋಡ್ತೀವಿ ಅವ್ರನ್ನೆಲ್ಲ ಒಂದ್ ಕೈ ಆಮೇಲೆ ನೋಡೋಣ ದಿನ ಹಂಗ ಅಭಿ ಪಿಕ್ಚರ್ ಬಾಕಿ ಟ್ರೇಲರ್ ನೋಡೋಣ ಅದನ್ನೆಲ್ಲ. ಆಮೇಲೆ ಇವತ್ತು ನಾನು ಹೆಂಗ್ ನೀವು ಇವತ್ತೇ ಹೇಳ್ರಿ ಅಂದ್ರೆ 3 ತಾರೀಕು ಖಾಲಿ ಐತೇನ್ರಿ, ಬುದ್ಧಿವಂತರ ಇರ್ತಾರು, ಕಲಿತೀವಲ್ಲ. ಹಂಗ ಅದೇನು ಆ ಕೊರತೆ ಇಲ್ಲ, ಅವರು ಎಜುಕೇಟೆಡ್ ಇದ್ದಾಳ ಅಮ್ಮ, ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಒಂದು 5 ವರ್ಷದಲ್ಲಿ ನಮ್ಮ ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಯಾರ ಮನೆಗೆ ಬಂದಿದಾರು, ಯಾವ ಊರಿಗೆ ಬಂದಿದಾರು, ನಿಮ್ಮದೇನ್ರ ಕೆಲಸ ಮಾಡ್ಕೊಂಡು ಬಂದಿದ್ರ ಯಾವ ಊರಾಗ ಒಬ್ಬರು ಹೇಳ್ರಂದ್ರ ನಾನು MLAಗೆ ರಾಜೀನಾಮೆ ಕೊಟ್ಟು ನಿಮ್ಮ ಮನೆಯಲ್ಲಿ ಆಳಾಗಿ ದುಡಿತೀನಿ. ಒಬ್ಬ ಕ್ಯಾಂಡಿಡೇಟ್ ನನಗೆ ಬಂದಂತ ಅನುಭವ. ಅವ್ರನ್ನ ಹೋದ್ ಸಲ ಅವನು ಚುನಾವಣೆ ನಾನ ಮಾಡಿದೀನಿ, ಅವ ಆರ್ಸಿ ಬರ್ಲಕ್ ಕಾರಣ ನಾನು, ಲಕ್ಷ್ಮಣ್ ಸವದಿ ಅವರು ಎಲ್ಲಾ ಮಾಡಿದೀವಿ. ಆದ್ರೆ ನಮಗ ಏನ್ ಅವ್ರು ಅನ್ಯಾಯ ಮಾಡಿದ್ರ ಅನ್ನೋದು ಸಮಯದ ಅಭಾವ ಐತಿ. ಎಲ್ಲಾ ಊರಾಗ ಬಂದಾಗ ಬಂದಾಗ ಹೇಳ್ತೇನೆ ಪುಟ್ಟ ಸಾವ್ಕಾರ, ಅವರ ಕುಂಡಲಿಯನ್ನು ಬಿಚ್ಚಿಡ್ತೇವಿ. ನಮ್ಮ ಮತ್ತಿಲ್ಲ ಬಾಂಡವಲ ಐತಿ, ಏನೇನ್ ಬಿಚ್ಚಿಡ್ಲಿಕ್ಕೆ. ಇವರ ರಾಜು ಇಬ್ರು ಬಂದ, ಇವನ ರಾಜು ಇಬ್ರು ಬಂದಿದ್ದೀರಿ ನೀವು ಅಲ್ಲಿ.
ರಾಜು ರಾಜು ಇಲ್ಲ ಇಲ್ಲ.
ಅವ್ರ ಎಂದ ಮಂಗಾವತಿಗೆ ಬಂದಿದಾರೇನ, ಜುಗುಳಕ್ ಬಂದಿದಾರೇನ? ಜುಗುಳದವ್ರ ಇದ್ದಾರ ಕಾಕ ಎಂದೂ ಎಲ್ಲಿಯೂ ಬಂದಿಲ್ಲ. ಒಂದು ಕೆಲಸ ಮಾಡಿ ನಾನು ಒಂದು ಎಲ್ಲಮ್ಮನ ಗುಡಿಗೆ 30 ಲಕ್ಷ ರೂಪಾಯಿ ಕೇಳಿದ್ನ. 5 ವರ್ಷ ಕೊಡ್ತೇನೆ ಕೊಡ್ತೇನೆ ಒಂದು 5 ವರ್ಷ ಕೊಡ್ಲಿಲ್ಲ. ನಾನು ಆರಿಸ್ಕೊಟ್ಟ ಅವ್ರ ಮತ್ತೆ ಏನಾಯ್ತ್ರಿ, ಶ್ರೀಮಂತ್ ಪಾಟೀಲ್ ವಿರೋಧ ಮಾಡಿದ್ರು, ನಾ ಆರಿಸ್ಕೊಟ್ನಿ. ಆಮೇಲೆ ಅವನು ಬಿಜೆಪಿಗೆ ಹೋದ, ನಾ ಕಾಂಗ್ರೆಸ್ ಹೋದಿಲ್ಲ 19ರಾಗ. ನಾವೊಂದು ಚೀಟಿ ಕೊಟ್ಟು ಕಳ್ಸಕತ್ತೀನಿ ಅಂದಾಗಳು. ಚೀಟಿ ಕೊಟ್ಟು ಕಳ್ಸಕತ್ತಕ ರಾಜು ಕಾಗೇನ ಚೀಟಿ ನಡೆಯುದಿಲ್ಲ, ಶ್ರೀಮಂತ್ ಪಾಟೀಲ್ ಚೀಟಿ ತಗೊಂಬರ್ರಿ ಅನ್ನಕತ್ರ. ನಾ ಆರಿಸ್ಕೊಟ್ಟ ಅವಂದ ಚೀಟಿ ಬ್ಯಾಡ ಅನ್ನಕತ್ತ, ಯಾವ ಕೆಲ್ಸ ಕೊಡಿ ಅಂತ ಮಾಡಿದ್ಲ ಅವನ್ ಚೀಟಿ ಬೇಕನ್ನಕತ್ತ. ಇದು ಅವ್ರು ಮಾಡುವಂತ ಪರಿಸ್ಥಿತಿ. ನಾ ರಾತ್ರಿ ಹೇಳಿದ್ದೆ, ಏ ಪ್ರಕಾಶ್ ನೀವೆಲ್ಲ ಇದ್ದೀರಿ ಅವಾಗ, ಎಲ್ಲಾರು ಇದ್ದೀರಿ, ಏನ ಅನಸರ್ ಸುಳ್ಳು ಸುಳ್ಳು ನಾ ರಕ್ತ ಸುಟ್ಕೊಂಡಿನಿಲ್ಲ ಸರ್. ನಾ ಭಾಷಣ ಏನ್ ಮಾಡ್ತೀನಿ ಗೊತ್ತೇನ್ರಿ, ನಾ ಬಿದ್ದೀನಿ ಅವಾಗ ಚುನಾವಣೆದಾಗ, ನಾನು ನಿನ್ನ 10 ಸಲ ಕೆಡ್ಸ್ರಿ, ಇದನ್ನ ಮಾತಾಡಿದೆ ನಾನು ನಿನ್ನ 10 ಸಲ ಕೆಡ್ಸ್ರಿ, ಖರೆ ಅಣ್ಣಾಸಾಹೇಬ್ ಜೊಲ್ಲೆ ಕೆಡ್ಸ್ಬೇಡ್ರಿ, ಯಾಕಂದ್ರೆ ದೇಶದ ಆಗ ಆಗು ಹೋಗುಗಳ ಬಗ್ಗೆ ಅದ್ರ ಭಾಷಣ ಮಾಡಿ ನಾವು ಆರ್ಸ್ಕೊಟ್ಟಿವಲ್ಲ, ಅದು ನಮಗ ಅವ್ರ ಉಪಕಾರ ತೀರ್ಸಿದಾರು. ಅವ್ರದ್ದು ಏನೂ ಮಿಂದೇ ಇಲ್ಲ, ಯಾವ ಹಳ್ಳಿಗೆ ಬಂದಿಲ್ಲ, ಏನ್ ಕೆಲಸ ಮಾಡಿಲ್ಲ. ನೀವಿನ್ನು ಅದನ್ನ ನಮ್ಮ ಕ್ಯಾಂಡಿಡೇಟ್ ನೀವು ಆರಿಸಿ ಕೊಟ್ರೆ ನಿಮ್ಮ ಮನ್ಯಾಗ ನಾನು ಬಂದು ಕೆಲಸ ಮಾಡ್ತೀನಿ, ಯಾರನ್ನೂ ಕೇಳಕ್ ಹೋಗ್ಬೇಡ್ರಿ. ಇದೇ ತರ ಮಾಡ್ಬೇಕಾಗ್ತದ. ಯಾಕಂದ್ರೆ ಇದು ಪಾರ್ಲಿಮೆಂಟ್ ಒಂದು ಬೇರೆ ಬತ್ತು, ನಾವೊಂದು ಬೇರೆ ಅದೀವಿ ಅಂದ್ರ ಎತ್ತು ಬೇರೆ ಕಡೆ ಬೀಳ್ತು, ಕೋಣ ಬೇರೆ ಕಡೆ ಬೆಳೆದಂಗ ಆದೈತಿ. ಅದು ನಮ್ಮ ಇಬ್ಬರಲ್ಲಿ ಹೊಂದಾಣಿಕೆ ಇರಲ್ಲ. ಆಮೇಲೆ ಕಾರ್ಯಕರ್ತರು ಏನಂತಾರು, ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಅವ ಬಿಜೆಪಿ ಕಾರ್ಯಕರ್ತರನ್ನ ಅವ MP ಕಡೆದ ಅವನು ಒಳಗೋಗಿರಿ, ಕಲ್ಯಾಣ ಒಳಗೋಗಿರಿ ಅಂತ ಹೇಳಿರ್ತಾರೋ, ನಾವು ಆ ಕಲ್ಯಾಣ ಬೀಳ್ರ ಅಂತ ಹೇಳ್ತೀವಿ. ಇವೆಲ್ಲ ಏನು ಮುಂದಿನ ಸಲ ಎಲ್ಲ ಪೊಲೀಸ್ ಸ್ಟೇಷನ್ ಇರಲಿ, ಒಂದು ಕೆಲಸಗಳಿರಲಿ, ಒಂದ್ರಿ ಅವ್ರು ಅಪೋಸಿಷನ್ ಅವ್ರ ಕಾರ್ಯಕರ್ತರು ಅವ್ರ ಪ್ರೊಟೆಕ್ಟ್ ಮಾಡಕ್ ಹೋಗೋರ, ನಾವು ನಮ್ಮ ಕಾರ್ಯಕರ್ತರನ್ನ ಪ್ರೊಟೆಕ್ಟ್ ಮಾಡಕ್ ಹೋಗುದ. ಇದು ಮುಂದಿನ ದಿನಮಾನಗಳಲ್ಲಿ ಎಲ್ಲರಿಗೂ ನನ್ನ ಹಿಡ್ಕೊಂಡ್ ಎಲ್ಲರಿಗೂ ಬೇರೆ MP ಇಲ್ಲಿ ಆಸೆ ಬಂದ್ರಂದ್ರೆ ತೊಂದರೆ ಆಗುದ 100%. ನಾವಿಬ್ರು ಒಂದೇ ಪಕ್ಷದವ್ರು ಇದ್ದೀವಿ ಅಂದ್ರೆ ಇಬ್ರು ಒಬ್ರಿಗೊಬ್ರು ಚರ್ಚೆ ಮಾಡಿ ಯಾವ ಹಳ್ಳಿಯಲ್ಲಿ ಏನ್ ಮಾಡ್ಬೇಕು ಅಂತ ನಾವು ವಿಚಾರ ಮಾಡಿ ಕೆಲಸಗಳಾಗ್ತಾವು. ಇವತ್ತು ಒಂದು ನಮ್ಮದ ನೀವೆಲ್ಲರೂ ಏನ್ ಒತ್ತು ಕೊಡಬೇಕು, ಏನ್ ಒತ್ತು ಕೊಡಬೇಕು? ನಮ್ಮ 5 ಗ್ಯಾರಂಟಿಗಳಿಂದ ಪ್ರತಿ ಒಂದು ಕುಟುಂಬಕ್ಕೆ, BPL ಆದ ಕುಟುಂಬಕ್ಕ 18ರಿಂದ 20 ಸಾವಿರ ರೂಪಾಯಿ ಇದುವರೆಗೆ ಬಡವರಿಗೆ ಮುಟ್ಟಿದಾವು. ಮುಟ್ಟಿದಾವಿಲ್ಲ ಎಲ್ಲರಿಗೂ? 18-20 ಸಾವಿರ ಸ್ವತಂತ್ರ ಸಿಕ್ಕು ಇದುವರೆಗೆ ಯಾವುದಾದ್ರೆ ಪಕ್ಷ, ಯಾವುದಾದ್ರೆ ಸರ್ಕಾರ ಇದುವರೆಗೆ ವರ್ಷಕ್ಕ 20,000 ಅವರ ಸ್ವಂತಕ್ಕಾಗಿ ಕೊಟ್ಟಿದ್ದ ಒಂದು ಉದಾಹರಣೆ ಕೊಡ್ರಿ, ಹೇಳ್ಬೇಕಾದ್ರೆ ಇಲ್ರಿ, ಹಿಂದಿನ ಸರ್ಕಾರ ಮಾಡಿತ್ತು, ಇನ್ನು ಮುಂದಿನ ಸರ್ಕಾರ ಮಾಡೋದು. ಮತ್ತೆ ಇದೆಲ್ಲ ನಾವು ಪ್ರತಿಯೊಂದು ಕುಟುಂಬಕ್ಕೆ 20-20 ಸಾವಿರ ರೂಪಾಯಿ, 2,000 ರೂಪಾಯಿ ಹೆಣ್ಮಕ್ಳಿಗೆ, ಆಮೇಲೆ 500 ರೂಪಾಯಿ ರೇಷನ್, ಅದು 5 ಕಿಲೋ ಕೊಡೋದು, 5 ಕಿಲೋ ಕೊಟ್ಟರೆ ದುಡ್ಡು ಕೊಡೋದೇ ಬರೋದಿಲ್ಲ ಎಲ್ಲರಿಗೂ. ಹೆಣ್ಮಕ್ಳಿಗೆ ಎರಡು ಬಂದಾವು ಇಷ್ಟೆಲ್ಲ. ಮತ್ತು 20-20 ಸಾವಿರ ನೀವು ಇಂಡಿವಿಜುವಲ್ ನಾವು ರೊಕ್ಕ ಕೊಟ್ರನು ನಮಗ್ ಓಟ್ ಬೀಳಿಲ್ಲ ಅಂದ್ರೆ ಇನ್ನು ನಾವು ಮುಂದೆ ಏನೂ ಮಾಡಂಗಿಲ್ಲ, ಸರಳ ಹೋಗಿ ಆತ್ಮಹತ್ಯೆ ಮಾಡ್ಕೋತೀವಿ ಒಂದೇ. ನಿಮಗೆ ಬಂದ ಚುನಾವಣೆಗೆ ನಾವು ಓಟೇ ಕೇಳಂಗಿಲ್ಲ. ಯಾಕಂದ್ರೆ ಏನು ಕೇಳೋದೇನು ನಿಮ್ಮನ್ನ ಇನ್ನೇನು ಇನ್ನು ನಿಮ್ಮ ಮನ್ಯಾಗ ಭಾಂಡೆ ತಿಕ್ಕುದ, ಒಂದು ಕಸ ಹುಡುಗೋದಾಟ ಉಳ್ದೈತಿ ನಾವು. ಹೌದ್ರಿ, 20-20 ಸಾವಿರ ನಿಮ್ಗೆ ಇಂಡಿವಿಜುವಲ್ ಕೊಟ್ರೆ ನಮ್ಗೆ ಓಟ್ ಹಾಕ್ಲಿಲ್ಲ ಅಂದ್ರೆ ಏನು ಉಳಿತ ಪ್ರಕಾಶ್ ಸಾವ್ಕಾರ? ನೀವು ಇದನ್ನ ನಾ ಕೇಳೋದೇನಿದೆ ನಿಮಗ, ನೀವು ಅಲ್ಲಿ ಊರನವ್ರಿಗೆ ಹೋಗಿ ಕೇಳ್ಬೇಕು. ಏನದು ಘಟನೆ ಇದೆ ಅನ್ನೋ ತಪ್ಪು ಮಾತಾಡೋದಿಲ್ಲ, ಸುಳ್ಳಲ್ಲ, ಏನ್ ನಾಟಕ ಅಲ್ಲ. ಯಾಕ್ರಿ ಮೇಡಮ್, ಇವೆಲ್ಲ ನೀವು ಪ್ರತಿಯೊಬ್ಬಗೂ ಪ್ರಶ್ನೆ ಕೇಳಬೇಕು, ಆ ಪ್ರಶ್ನೆಗೆ ಅವ್ರ ಉತ್ತರ. ಹೆಂಗ ರೊಕ್ಕ ತಗೊಂಡಿಲ್ಲ ತರ ಇಲ್ಲ, ನನಗೆಲ್ಲ ಮೊಬೈಲ್ದಾಗೆಲ್ಲ ಅಕೌಂಟ್ ಪೇ ಮಾಡಿದೆವು. ಈಗ ರಾಜು ಕಾಗೆ 20,000 ತಗೊಂಡ, 15,000 ತಿಂದ ಮಗ, ನಿಮಗೆ 5,000 ತಂದು ಕೊಟ್ಟ, ಇಂಥದ್ದೇನಿಲ್ಲ. ನೇರವಾಗಿ ನಿಮ್ಮ ಅಕೌಂಟ್ ಬಂದವು. ಮತ್ತಿನ್ನ ರೊಕ್ಕ ಕೊಟ್ಟು ಎಲ್ಲಾ ನಿಮ್ಮ ಸಂಸಾರ ನಡೆಸು ನಮಗ್ ಓಟ್ ಬೀಳಿಲ್ಲ ಅಂದ್ರೆ ಇನ್ನು ಮುಂದೆ ಹೆಂಗೆ ಜನ್ಮ ಮಾಡೋದು ನಮಗ ತಿಳಿವಾತಾಗೈತಿ. ಅದಕ್ಕಾಗಿ ನೀವೆಲ್ಲರೂ ಒಂದೇ ಪಕ್ಷದ, ನಾವು MLAಗಳು ಎಲ್ಲರೂ ಒಂದೇ ಪಕ್ಷದವ್ರು ಇದೀವಿ. ನಮ್ಮ ಸೀಟನ್ನು ಆರಿಸಿ ಬರೋದು 100ಕ್ಕೆ 100%. ಅದರಲ್ಲಿ ಡೌಟ್ ಇಲ್ಲ. ಆದ್ರೆ ನೀವು ನಾನ ಇವತ್ತೇ ಹೇಳಿದ್ರೆ ನೀವು ಹೋಗಿ ಮನ್ಯಾಗ ಮಲಗ್ತೀರಿ, ಏ ನಮ್ಮ ಸೀಟ್ ಹಂಗೂ ಬರ್ತೈತಿ ಬಿಡಿ, ಇನ್ನೇನ ಆ ಥರ ಹೇಳ್ತೀರಿ, ಹಂಗಿಲ್ಲ ಹಂಗಿಲ್ಲ ಏನ. ಅದಕ್ಕಾಗಿ ನೀವೆಲ್ಲರೂ ಕಾರ್ಯರೂಪಕ ರಾತ್ರಿ ಆಗಲಿ ಕಣ್ಣಾಗ ಎಣ್ಣೆ ಹಾಕೊಂಡು ಕಾರ್ಯಕರ್ತರು, ವೋಟರ್ಸ ವೋಟ್ ಹಾಕವ್ರು ಇದಾರೆ. ವೋಟರ್ಸ್ ಏನಿಲ್ಲ ಇಲ್ಲ ವೋಟ್ಗಳನ್ನ ಕ್ಯಾಪ್ಚರ್ ಹೆಂಗ್ ಮಾಡುದು, ವೋಟನ್ನ ಆ ದಿವಸ ಏನ್ ಮಾಡ್ತೀರಿ, ಫುಲ್ ದಿವಸ ಈಗ 15 ದಿವಸ ದುಡಿದಿರ್ತೀರಿ, ಆ ದಿವಸ.